ಸಾಕಷ್ಟು ನಮ್ಮ ನಾಯಕರು ಮಾತಾಡಿದ್ರು. ಬೆಳಗ್ಗೆ ಹಿಡ್ಕೊಂಡು ಇಲ್ಲಿವರೆಗೂ ನಾವು ಸರ್ಕಾರದ ಹಾದಿ ಕಾಯ್ದೇವೆ. ಬಹುಶಃ ನಮ್ಮ ADC Saheb ಬಂದಾರ, ನಾವು ಭಾಳ ರೆಸ್ಪೆಕ್ಟ್ ಮಾಡ್ತೇವೆ ರೈತರಿಗೆ. ಆದ್ರೆ ಒಂದು ನಮ್ಗೆ ಅಪಮಾನ ಏನಾಯ್ತಂದ್ರೆ, ಜಿಲ್ಲೆಯ ಆಯಾ ತಾಲೂಕಿನ ಆಂಧ್ರ ಭಾಗದಲ್ಲಿರ್ಬೋದು, ಕರ್ನಾಟಕ ಮಹಾರಾಷ್ಟ್ರ ಗಡಿ ಪ್ರದೇಶದಲ್ಲಿರ್ತಕ್ಕಂಥ ಎಲ್ಲಾ ಮುಗ್ಧ ರೈತರನ್ನ ತಾವೇನಿಲ್ಲಿ ಕೀಲಿ ಹಾಕಿ ಒಳಗೆ ಹೊರಗೆ ಉಳ್ಳಾರ್ದೇನು ವ್ಯವಸ್ಥೆ ಮಾಡಿದ್ರಿ, ಅದು ನಮ್ಮ ಬಹಳ ಅತ್ಯಂತ ಇನ್ಸಲ್ಟ್ ಮಾಡಿರ್ತಕ್ಕಂಥ ವಿಚಾರ, ಅದು ನೀವು ಖಂಡನೆ, ಇದು ನೀವು ಒಪ್ಕೋಬೇಕು. ಆದರೆ ನಮ್ಮ ಬೇಡಿಕೆ ಏನು ಅಂತ ಗೊತ್ತಿದ್ರು ಕೂಡ, ನಮ್ಮ ಬೇಡಿಕೆ ಏನು ಅಂತ ಗೊತ್ತಿದ್ರು ಕೂಡ ಜಿಲ್ಲಾಧಿಕಾರಿಗಳು ಸ್ಥಳಾಂತರ ಆತಾರಂದ್ರೆ ಅಂದ್ರೆ ಈ ರೈತರಿಗೆ ರೆಸ್ಪೆಕ್ಟ್ ಇಲ್ಲ ಅಂತ ಹೇಳ್ತಕ್ಕಂಥ ವಿಚಾರ. ಇಲ್ಲ ನಿಮಗ ನಾಚಿಕೆ ಬರ್ಬೇಕು, ಇಲ್ಲ ನಮಗ ನಾಚಿಕೆ ಬರ್ಬೇಕು. ಹಿರಿಯರು ಹೇಳ್ತಾರ ಒಂದು ಮಾತು, ಅದು ಮಾತು ನಾ ಬಳಸಲ್ಲ ಇಲ್ಲಿ. ಹೇಳವರೇ ನಾಚ್ಬೇಕಂತ, ಇಲ್ಲ ನೋಡೋರೇ ನಾಚ್ಬೇಕಂತ. ನಮಗ್ ಈ ತರ ಯಾಕೆ ಮಾಡಿದ್ರಿ ಅನ್ನೋಂಥ ಪ್ರಶ್ನೆ. ಡಿಪಾರ್ಟ್ಮೆಂಟ್ ಪೊಲೀಸ್ ಇರ್ಬೋದು, ಇವ ಜಿಲ್ಲಾಧಿಕಾರಿಗಳು ಇರ್ಬೋದು. ನಾವೇನು ನಿಮಗೆ ಮುಂದಾಲೋಚನೆಯಲ್ಲಿ ಸಾಕಷ್ಟು ಜಿಲ್ಲೆಯಲ್ಲಿ ವ್ಯಾಪಕವಾದಂತ ಪ್ರಚಾರ ಇದೆ. ಆಯಾ ಸಂಘಟನೆಗಳು ಈ ರೈತ ಹೋರಾಟಕ್ಕೆ ನಾವು ಸಂಪೂರ್ಣವಾದಂತ ಬೆಂಬಲ ಕೇಳಿದ್ರೆ ನೀವು ಪತ್ರಿಕೆ ಓದಿರ್ಬೋದಲ್ಲ. ಒಬ್ಬ ಯಾರೋ ಒಬ್ಬರು ಶಾಸಕರು ಮಂತ್ರಿ ಬಂದ್ರೆ ಇವತ್ತು ನೂರಾರು ಗಾಡಿಗಳು ಇರ್ತಾವ, ಅವರಿಗೆಲ್ಲ ಒಳಗ್ ಬಿಡ್ತೀರಿ. ನಾವೇನು ಕಾಣ್ರಿದ್ದೇವೆ? ಏನ್ರ ಕಾಣ್ರಿದ್ದೇವೆ? ದಯವಿಟ್ಟು ಈಗ ರೀ ನಂದೊಂದು ರಿಕ್ವೆಸ್ಟ್ ಅದ, ತಾಳಿ ಹೊಡಿಬೇಡ್ರಿ, ನಮ್ಗೆ ನೋವದ. ಇವತ್ತಿನ ದಿವಸ ನೂರಾರು ಟ್ರ್ಯಾಕ್ಟರ್ಗಳು, ನೂರಾರು ಎತ್ತಿನ ಗಾಡಿಗಳು ನಮಗೆ ಕೃಷಿ ಇಲಾಖೆ ನಮಗೆ ಮಾಡಿರ್ತಕ್ಕಂಥ ಅನ್ಯಾಯವನ್ನ ನಮ್ಗೆ ಗುರ್ತು ಹಿಡಿಕಿಲ್ಲ. ಹೆಸರು ಬಂತು ಯಾವಾಗ ಮಹಾಬೀಜ ಅಂತ ನೀವೇನ ಮಾಡಿದ್ರಿ, ಗುಜರಾತ್ನಿಂದ ತರಿಸಿದ ಹೊಸ ಬೀಜನೇ ಕೊಟ್ರಿ, ಗಪ್ಪಾದೆವು. ನಮ್ಮ ಇನ್ಸ್ಟ್ರೂಮೆಂಟ್ಗಳೆಲ್ಲ ಹಾಳು ಮಾಡಿದ್ರಿ, ಗಪ್ ಕೂತೇವು. ಪೈಪ್ಗಳು, ಅತ್ಯಂತ ಪ್ರಮುಖ ಪೈಪ್ಗಳನ್ನ ಮಾರ್ಕೊಂಡು ಎರಡನೇ ದರ್ಜೆ ಪೈಪ್ಗಳನ್ನ ರೈತರಿಗೆ ಬೀಸಿ ಹಾಕೊಡಿದ್ರಿ. ಸಿಗತ್ತಂತ ವ್ಯವಸ್ಥೆಯನ್ನ ವಂಚಿತ ಮಾಡಿರ್ತಕ್ಕಂತ ಈ ಜಿಲ್ಲಾಧಿಕಾರಿ ಇವತ್ತಿನ ದಿವಸ ವಿಶೇಷವಾಗಿ ನಾವೇನಿದರಲ್ಲಿ ಯಾವುದೇ ತರದ ಬೇರೆ ಬೇಡಿಕೆಗಳಿಲ್ಲ, ಸಾಕಷ್ಟು ಇದಾವೆ. ನಾವು ಇಂಗಿನ ಸರ್ ಇವರು ಸಾಕಷ್ಟು ಜನ ದಿಲ್ಲಿಗೆ ಹೋದಾಗ ಕೃಷಿ ಮಂತ್ರಿಗಳು ಮಾತಾಡಿದಾಗ ಅವ್ರಿಗೆ ಅತ್ಯಂತ ರೆಸ್ಪೆಕ್ಟ್ಲಿಂದ ನಮಗೆ ಕರೆದು ಮಾತಾಡ್ಸಿದ್ರು. ಆದ್ರೆ ನಮ್ಮ ಜಿಲ್ಲೆಯಲ್ಲಿ ನಮ್ಮ ರೈತರು ಬಂದಾರಂತ ವ್ಯವಸ್ಥಿತವಾಗಿ ಕರೆದು ಮರ್ಯಾದೆ ಕೊಡ್ರಿ.
ಮರ್ಯಾದೆ ಕೊಡಬಾರ್ದು ಅಂತ ನಿಮ್ಮಲ್ಲಿ ಇದೆಯಾ ಅಂತ ಕೇಳ್ತೀನಿ ನಾನು. ಇವತ್ತಿನ ದಿವಸ ಬಂದಿರಿ, ನಾವೇನ್ ಹೇಳ್ತೇವೆ ADC ಸಾಹೇಬ್ರಿಗೆ, ದಯವಿಟ್ಟು ಅಲ್ಲಿ ಏನಾರ ಆದೇಶ ಇದ್ರೆ ಬಂದು ಹೇಳಷ್ಟೇ. ಮತ್ತು ನಾವೇನು ಇದೇನು ಈ ಈ ಈ ಈ ಸತ್ಯಾಗ್ರಹವನ್ನ ನಾವು ಇಡೀ ರಾತ್ರಿ ಇಲ್ಲಿ ಇರ್ತೀವಿ. ನಮ್ಮದು ಪ್ರೀ ಪ್ಲಾನ್ ಇಲ್ಲ, ಯಾವುದೇ ಮುಗಾಂಬಿ ಇಲ್ಲ, ಏನಿಲ್ಲ. ನಾವು ರೈತರಿಗೆ ಹೇಳಿದೀವಿ, ನಾವು ರೊಟ್ಟಿ ಪುಂಡಿ ಪಲ್ಯ ಹಿಂಡಿ ನಮ್ದು ರೈತರಿಗೆ ಊಟ ಮಾಡಲಿ, ಇಲ್ಲ ಮಲ್ಕೋಬೇಕು ಅಂದಿನಿಲ್ಲ, ಎಲ್ಲರಿಗೂ ಅಂದಿಲ್ಲ. ನಾವೇನಾದ್ರೂ ನಿಮಗೆ ಬೇಡಿಲ್ಲ. ಒಂದ್ ತೊಟ್ಟ ಜಿಲ್ಲಾಧಿಕಾರಿಗಳು ಅಥವಾ ಜಿಲ್ಲೆ ಒಂದು ವ್ಯವಸ್ಥಿತವಾಗಿ ಇಲ್ಲೆಲ್ಲ ರೈತರು ಬಂದವರು ಅಟ್ಲೀಸ್ಟ್ ಒಂದು ಬಾಟ್ಲಿ ನೀರು ಸಿಗ್ಲಿಲ್ಲ ನಿಮ್ಗಿಂತ, ಒಂದು ಬಾಟ್ಲಿ ಸಣ್ಣ ಬಾಟ್ಲಿ ನೀರ್ ಸಹಿತ ಕೊಡ್ಲಿಲ್ಲ.
ಒಂದ್ ಗ್ಲಾಸ್ ನೀರ್ರಿ.
ನಾವು ಇವತ್ತಿನ ದಿವಸ ಹೇಳ್ತೇವೆ, ವಾಡಿಕೆಯಾಗಿ ಹೇಳ್ಬೋದು, ಅನ್ನ ಹಾಕ್ತಕ್ಕಂಥ ರೈತರು, ಅನ್ನ ಹಾಕ್ತಕ್ಕಂಥ ರೈತರು 50-60 ವರ್ಷ ಬೆನ್ನೆಲು ಮುರಿದ್ರು ಅಧಿಕಾರಿಗಳು, ಶಾಸಕರು, ಮಂತ್ರಿಗಳು ಇವರೆಲ್ಲರೂ ಕೂಡ ನಮಗೆ ಮೋಸ ಮಾಡಿದ್ದಾರೆ.
ದೇಶದ ಬೆನ್ನು ಮೇಲೆ
ಸರ್, ದಯವಿಟ್ಟು ನೀವೇನಾದರೂ ರೈತರಿರ್ಬೋದು, ಸರ್ಕಾರಕ್ಕೆ ಮಾತಾಡಿ ಸರ್. ದಯವಿಟ್ಟು ಅದು ಶಾಶ್ವತವಾದಂಥ ಪರಿಹಾರ ಕೇಳ್ತಾ ಇದ್ದಾರೆ. ಅದ್ರಲ್ಲಿ ಯಾವ ಲೋಪದೋಷ ಇಲ್ಲ, ಅವ್ರು ಹೊರಡ್ತಾ ಇಲ್ಲ, ಅವ್ರಿಗೆ ಇಲ್ಲೇ ಕೊಡ್ತೀನಿ ಅಂದಾರ. ಸರ್ಕಾರದ ಆದೇಶ ಅಂದ್ರೆ ಕೊಡೋಕೆ ಸಾಧ್ಯ ಆದಂತ ಅಂಥದ್ದು ಏನಾದ್ರು ಹೇಳಿದ್ರೆ ನಮಗೆ ನಿಮ್ಮ ಮ್ಯಾಲ ಎಷ್ಟು ಬೇಕಿಷ್ಟು ಭರವಸೆ. ಹೌದಾ? ನಿಮ್ಗೆ ನಾವು ಇವತ್ತಿನ ದಿವಸ ಎಲ್ಲರ ಅವಾಚ್ಯ ಶಬ್ದದಿಂದ ಏನಾದ್ರೂ ಮಾತಾಡಕ ಕೆಲವ್ರು ತಿಳಿತಾರೆ, ಏ ರೈತರು ಕಚ್ಬಿಚ್ಚಿ ಮಾತಾಡ್ತಾವ, ಹಂಗ ಮಾತಾಡ್ತಾರೆ. ನಾವು ಮಾತಾಡಲ್ಲ ಕಚ್ಬಿಚ್ಚಿ, ನಮ್ಮಲ್ಲೂ ಜ್ಞಾನ ಇದೆ, ನಮ್ಮಲ್ಲೂ ರಾಜಕೀಯ ವ್ಯಕ್ತಿಗಳು ಇಲ್ಲಿ ಯಾರು. ನಾವು ಪಕ್ಷಾತೀತ ಇವತ್ತು ಹೋರಾಟ ಮಾಡಿದೀವಿ. ನಾವು ಯಾಕೆ ಮಾಡಿದೀವಿ ಅಂದ್ರ ಸಾಕಷ್ಟು ಸಾರಿ ನೀವು ನೋಡಿದ್ರಿ ADC ಸಾಹೇಬ್ರು, ನಾವು ಬಹುಶಃ ಬಹಳ ಸಾರಿ ನಾ ಎಲ್ಲರೇ 4 ಮಂದಿ ತಂದು ಜಯ ಹೊಡೆದ್ ಮಾಡಿ. ಯಾಕಪ್ಪ ಅಂದ್ರ ಇಲ್ಲೊಂದ್ 5-6 ಮಂದಿ ಬರ್ತಾರ, ಅವ್ರ ಜಯವಾಗಲ್ ಹೋಗ್ತಾರ, ಫೋಟೋ ಬರ್ತಾವ. ಹಿಂಗಾಗಿ ನಿಮಗೂ ಏನಾಗ್ಬಿಟ್ಟ, ನೀವು ಹಿಂಗೆ ಬರ್ತಾವ ಹಿಂಗೆ ಹೋಗ್ತಾರ ತಿಳಿದಿರಿ ನೀವು. ಹಂಗಿಲ್ಲ, ನಮ್ ರೈತರ ಹಂಗಿಲ್ಲ ಇದ್ದೀರಿ. ನಾವ್ ಇಲ್ಲೇ ಇರ್ಬೇಕಾದ್ರೆ ಹೆಂಗ್ ಮಾಡೋಣ? ನಾವ್ ಇಲ್ಲೇ ಮಲ್ಕೊಳ್ಳೋಣ, ಊಟ ಹೆಂಗ್ ಮಾಡ್ತೀರಿ? ವಾ ವಾ, ಧನ್ಯವಾದ. ಅದಕ್ಕೆ ಈಗ ಸಾಬ್ರು ನಾವು ವಿನಂತಿ ಇದೆ, ಸರ್ಕಾರದಿಂದ ಏನಾದರೂ ನಿಮ್ ಮೆಸೇಜ್ ಇದ್ರೆ ಅಷ್ಟು ಹೇಳಿ ಸರ್. ದಯವಿಟ್ಟು ನಾವು ಇದನ್ನ ನಾವು ಕೂಡ ಸಜ್ಜನ್ ಸರ್, ಗುರುಗಳು, ಇಂಗನ್ ಸರ್, ಸಿದ್ದರಾಮಪ್ಪನವರು ಎಲ್ಲರೂ ಇವತ್ತು ಅವಣ್ಣವರು ನಾವು ಇವತ್ತು ಇಡೀ ಜಿಲ್ಲೆಯಲ್ಲಿ ಪ್ರವಾಸ ಮಾಡಿ ರಾತ್ರಿ ಹಗಲೆನ್ನದೇ ನಾವು ರೈತರನ್ನ ಸಂಗ್ರಹಣೆ ಮಾಡಿ ರೈತರಿಗೆ ಹೇಳಿದ್ವಿ. ಇನ್ನೊಂದು ವಿಷಯ ನಿಮ್ಗೆ ಹೇಳ್ತಾ ಇದ್ದೀನಿ, ಯಾರೇ ರಾಜಕೀಯ ಪಕ್ಷದ ರೊಕ್ಕ ರೂಪಾಯಿ ಕೊಟ್ಟಿವಿ ಎಲ್ಲ ಗಾಡಿ ತರ್ತಾರೆ, ನಾವು ಒಬ್ಬರು ರೊಕ್ಕ ಕೊಟ್ಟಿವಿ, ಕೊಟ್ಟಿದ್ದೇನ್ರಪ್ಪ ಯಾರಿಗೆ ಒಂದು ನಾವು ನಿಮ್ಮ ಊರಿಗೆ ಬಂದಾಗ ನೀವೇ ಊಟ ಹಾಕಿದ್ರಿ, ನಮ್ಗೆ ಊಟ ಕೊಟ್ಟು ಬಂದಿರಿ. ಅದಕ್ಕೆ ತಾವು ದಯವಿಟ್ಟು ಸರ್ಕಾರಕ್ಕೆ ಸ್ವಲ್ಪ ಒತ್ತಾಯ ಮಾಡ್ರಿ. ಇನ್ನೊಂದು ಗಂಟೆ 2 ಗಂಟೆ ಆಗಲಿಕ್ಕ ಅದನ್ನ ಆದೇಶ ನೀವು ತರ್ತೀರಂತ ನಾವು ನಂಬಿ ಇವೆರಡು ಮಾತುಗಳನ್ನು.
ಸಾಕಷ್ಟು ಜನರು ಬರ್ತಾರೆ, ಜಯಘೋಷ ಹಾಕ್ತಾರೆ, ಜಿಂದಾಬಾದ್ ಮುರ್ದಾಬಾದ್, ಒಂದ್ ಮೆಮೊರಂಡಮ್ ತರ್ತಾರೆ. ನಿಮ್ಮ ಮುಖ್ಯ ಅಧಿಕಾರಿ ಅಂತೂ ಇರೋದೇ ಇಲ್ಲ. ನಂದು 48 ವಯಸ್ಸಿದೆ. ರೇವು ನಾಯಕ್ ಬೆಳಂಗಿ ಪ್ರಥಮ ಬಾರಿಗೆ ಶಾಸಕ ಆಗಿದ್ದಾಗಿನಿಂದ ನಾನು ರಾಜಕೀಯ ಕ್ಷೇತ್ರಗಳನ್ನ ಅವಲೋಕನ ಮಾಡ್ತಾ ಇದ್ದೀನಿ. ಒಂದು ಪ್ರೊಟೆಸ್ಟ್ಗೂ ಕೂಡ, ಒಂದು ಮನವಿಗೂ ಕೂಡ ನಿಮ್ಮ ಮುಖ್ಯ ಅಧಿಕಾರಿ ಅರ್ಥಾತ್ DC ಇರೋದೇ ಇಲ್ಲ. ನೀವ್ ಎದೆ ತಟ್ಕೊಂಡು ಹೇಳ್ರಿ, ನೇರವಾಗಿ DC ಅವರು, ಜಿಲ್ಲಾಧಿಕಾರಿಗಳು ಯಾವುದಾದ್ರೂ ಒಂದು ಮನವಿಯನ್ನ ತೆಗೆದುಕೊಂಡಿದ್ದಾರೆ ಅಂತ ಅಂತಕ್ಕಂಥ ಮಾತನ್ನು ನನಗೆ ಎದೆ ತಟ್ಕೊಂಡು ಹೇಳಿದ್ದಾರೆ. ಅದೇ ನಿಮ್ಮ ಉಸ್ತುವಾರಿ ಮಂತ್ರಿಗಳು, ನಿಮಗೆ ವರ್ಗಾವಣೆ ಕೊಟ್ಟಿರ್ತಕ್ಕಂಥ ಶಾಸಕರು, ಮಂತ್ರಿಗಳು ಬಂದ್ರೆ ಅವರಿಗೆ ಸ್ಟೇಷನ್ ನಲ್ಲಿ ಸ್ವಾಗತ ಮಾಡ್ಲಿಕ್ಕೆ ಹೋಗ್ತೀರಿ ನೀವು. ಸ್ಟೇಷನ್ ನಲ್ಲಿ, ರೈಲ್ವೆ ಸ್ಟೇಷನ್ ನಲ್ಲಿ ನಾಚಿಕೆ ಆಗೋದಿಲ್ವಾ ನಿಮ್ಗೆ? ನಿಮ್ಗೆ ನಾಚಿಕೆ ಆಗೋದಿಲ್ವಾ? ಅರೆ ರೈತರು, ಅಮಾಯಕ ರೈತರು. ಇವತ್ತು ಸಿದ್ದರಾಮಯ್ಯನವರಿಗೂ ಕೂಡ ನಾನು ಇಲ್ಲಿಂದಲೇ ನನ್ನ ರೈತರ ಪರವಾಗಿ ನನ್ನ ಧ್ವನಿಯನ್ನ ಮುಟ್ಲಿಕ್ಕೆ ಪ್ರಯತ್ನ ಪಡ್ತೇನೆ. ಸಿದ್ದರಾಮಯ್ಯ ಅವರೇ, ನಿಮ್ಮ ಹಿಂಬಾಲಕರಾಗಿರ್ತಕ್ಕಂಥ CM Ibrahim ಅವರು ಏನ್ ಭಾಷಣ ಮಾಡ್ತಾ ಇದ್ರು ನೆನ್ಸ್ಕೊಳ್ರಿ. ಸಿದ್ದರಾಮಣ್ಣನ ಕಾರ್ಯಕ್ರಮಕ್ಕೆ ಇದೆಲ್ಲ ತಂದು ಜನ ಅಲ್ಲ, ಇದು ಬಂದು ಜನ ಅಂತ ಭಾಷಣ ಮಾಡ್ತಿದ್ರು. ಇವತ್ತು ನಾನು ಅದೇ ತೆರನಾಗಿ ನಿಮಗೆ ಚಾಲೆಂಜ್ ಮಾಡಿ ಈ ಮಾತನ್ನ ಹೇಳ್ತಾ ಇದ್ದೀನಿ. ಇಲ್ಲಿ ಯಾರು ತಂದ ಜನ ಅಲ್ಲ, ಇದೆಲ್ಲ ಬಂದ ಜನ ಅಂತ. ಇವರೆಲ್ಲರೂ ತಮ್ಮ ಮನೆ ಕೆಲಸಕ್ಕಾಗಿ, ತಮ್ಮ ವೈಯಕ್ತಿಕ ಕೆಲಸಕ್ಕಾಗಿ ಬಂದಿರತಕ್ಕಂಥವರಲ್ಲ. ಇಡೀ ರಾಜ್ಯದ ಅಥವಾ ನಮ್ಮ ಕಲಬುರಗಿ ಜಿಲ್ಲೆಯ ಇಡೀ ರೈತರಿಗೆ ಒಂದು ತೊಗರಿ ಬೆಳೆಯ ಪರಿಹಾರಕ್ಕೋಸ್ಕರ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಇದು ಅನ್ಯಾಯದ ವಿರುದ್ಧ ಒಂದು ನ್ಯಾಯ ಮಾಡ್ತಕ್ಕಂಥ ಹೋರಾಟ, ಒಂದು ಅಧರ್ಮದ ವಿರುದ್ಧ ಧರ್ಮದ ಹೋರಾಟ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಇದರ ಜೊತೆಗೆ ನನಗೆ ಬಹಳ ನೋವಾಗ್ತದ, ಎಲ್ಲ ಅಧಿಕಾರಿಗಳು, ಇವತ್ತು ನಮ್ಮ ಕಮಿಷನರ್ ಸಾಹೇಬರು ನಮ್ ಜಿಲ್ಲೆಯವರೇ, ನಮ್ಗೆ ಹೆಮ್ಮೆ ಅದ. ಇದೇ ನಮ್ಮ ಖಜೂರಿ ಅವರು ನನ್ನ ತಂದೆಯ ಸಹೋದರನ ಸುಪುತ್ರ ಕೂಡ ಅವರು, ಅವರ ತಂದೆಯು ಕೂಡ ಒಬ್ಬ ರೈತರು. ಇವತ್ತಿಲ್ಲಿಂದ ಅವರಿಗೂ ಕೂಡ ನಾನು ಮನವಿ ಮಾಡ್ತೇನೆ, ಜಿಲ್ಲಾಧಿಕಾರಿಯವರಿಗೂ ಮನವಿ ಮಾಡ್ತೇನೆ, ನೀವು ಒಂದು ಕಾರ್ಯಾಂಗ ವ್ಯವಸ್ಥೆ, ನೀವು ಒಂದು ಕಾರ್ಯಾಂಗ ವ್ಯವಸ್ಥೆ, ನೀವು ಯಾವ್ದಾದ್ರೂ ಆಶ್ವಾಸನೆ ಕೊಟ್ರೆ ನಾವು ಇಲ್ಲಿಂದ ಅಲಗಾಡೋದಿಲ್ಲ ಅಂತಕ್ಕಂಥ ಒಂದು ಭರವಸೆ ನಿಮ್ಗೆ ಇಲ್ಲಿಂದಲೇ ಕೊಡ್ತಾ ಇದ್ದೇನೆ. ಈ ಭರವಸೆ ನಮಗೆ ಯಾರು ಕೊಡ್ಬೇಕು, ಎಲ್ಲಿಂದ ಬರಬೇಕು?
ಮುಖ್ಯಮಂತ್ರಿಗಳಿಂದ ಬರಬೇಕು, ಸಂಬಂಧಪಟ್ಟ ಮಂತ್ರಿಗಳಿಂದ ಬರಬೇಕು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು. ಇವತ್ತು ನಾನು ಅವರಿಗೆ ಇಲ್ಲಿಂದಲೇ ನೇರವಾಗಿ ಪ್ರಶ್ನೆ ಮಾಡ್ತೇನೆ, ಅರೆ ನಿಮಗೆ ಗೊತ್ತಾಗೋದಿಲ್ವಾ? ವಿಡಿಯೋ ಕಾನ್ಫರೆನ್ಸ್ ಕಾಲ್ ತಗೊಳ್ರಿ. ಅರೆ ನಮಗ್ ನೋಡ್ಬೇಡ್ರಿ, ಮೂಕ ಪ್ರಾಣಿಗಳಲ್ಲಿ ನಿಂತವ್ ನೋಡ್ರಿ, ಕಣ್ಣಾಗ ನೀರ್ ಹಾಕ್ಬೇಕಾಗ್ತದೆ ನಾವ್ ಕಣ್ಣಾಗ. ಅರೆ ನಮ್ ಸಲುವಾಗಿ ಪರಿಹಾರ ಕೊಡ್ಬೇಡ್ರಿ, ಇವ್ರ ಸಲುವಾಗಿ ಪರಿಹಾರ ಕೊಡ್ಬೇಡ್ರಿ, ಆ ಮೂಕ ಪ್ರಾಣಿಗಳಿಗೆ ನೋಡ್ರಿ ನಿಮಗ್ ಕಿಂಚಿತ್ತಾದ್ರೂ ಕರುಣೆ ಬರ್ಲಿ ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ಮೂಕ ಪ್ರಾಣಿಗಳು ಹೇಗ್ ನಿಂತಾವ್ ನೋಡ್ರಿ, ಮೇವಿಲ್ಲ, ನೀರಿಲ್ಲ. ನೀವು ಮನೆಯಲ್ಲಿ ಮಲಗ್ತೀರಿ, AC room ಅಲ್ಲಿ ಮಲಗ್ತೀರಿ. ನಿಮ್ಮಲ್ಲಿ ಹೆಂಗ್ ಲೈಟ್ ಇರ್ತಾವಂದ್ರ, ನೀವು ಮನೆಯಲ್ಲಿ ಇರುವಾಗ ಒಂದ್ ಲೈಟ್, ನೀವು ಮಕ್ಕೊಂಡ್ರು ಮತ್ತು ಬೆಡ್ ಲೈಟ್ ಅಂತ ಇರ್ತದೆ, ಬೆಡ್ ಲೈಟ್ ಅಂತ ಹೇಳಿ. ನೀವು ಮಕ್ಕೊಂಡ್ರು ಬೆಡ್ ಲೈಟ್ ಹಾಕಿ ಮಕ್ಕೋತೀರಿ. ಆದ್ರೆ ನಮ್ ರೈತರು ಯಾವುದೇ ಲೈಟ್ ಇಲ್ಲ, ಹೊಲಗಳಿಗೆ ನೀರು ಬಿಡ್ಬೇಕಂದ್ರೆ ಸಮರ್ಪಕವಾದ ಕರೆಂಟ್ ಇಲ್ಲ, ಹಣಾದಿಗಳಿಗೆಲ್ಲ ರಸ್ತೆ ಇಲ್ಲ. ಎಷ್ಟೋ ಕಷ್ಟಪಟ್ಟು ಅವರು ತೊಗರಿ ಹೊಟ್ಟಿನೊಳಗೆ ಬಿದ್ದು ಮೈಯೆಲ್ಲ ಸುಂಕು ಬಂದು ತಿಂಡಿ ಕೊಟ್ಟರು ಅವ್ರು ದುಡಿಯೋದು ಇವತ್ತು ಬಿಡ್ತಾ ಇಲ್ಲ, ದುಡಿಯೋದು ಇವತ್ತು ಬಿಡ್ತಾ ಇಲ್ಲ. ಜಾಸ್ತಿ ಭಾಷಣ ಮಾಡದೆ ಕೊನೆಯದಾಗಿ ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೇನೆ. ನೋಡ್ರಿ, ಎಲ್ಲರಿಗೂ ಅನ್ನ ಹಾಕುವವರು ಕೂಡ ರೈತರು. ಪರಿಸ್ಥಿತಿ ಗಂಭೀರವಾದಾಗ ಒಂದು ಬಾರ್ಡರ್ ನಲ್ಲಿ ಸೋಲ್ಜರ್ ಎಲ್ಲ 90% ರೈತರ ಮಕ್ಕಳಿದೆ, ತಲೆಗಿರಲಿ ರೈತರ ಮಕ್ಕಳು. ಸೋಲ್ಜರ್ ದೇಶ ಕಾಯ್ತಕ್ಕಂತ ಸೋಲ್ಜರ್ ಏನಾರಲ್ಲ, 90 ಟು 95% ರೈತರ ಮಕ್ಕಳಾರ. ನಾನಿವತ್ತು ಚಾಲೆಂಜ್ ಮಾಡ್ತೀನಿ ಸಿದ್ದರಾಮಯ್ಯ ಅವರಿಗೆ, ನಾನಿವತ್ತು DK Shivakumar ಅವ್ರಿಗೆ ಚಾಲೆಂಜ್ ಮಾಡ್ತೇನೆ, ಪ್ರಿಯಾಂಕಾ ಅವ್ರಿಗೆ ಚಾಲೆಂಜ್ ಮಾಡ್ತೇನೆ. ಅದಕ್ಕಿಂತ ಮುಂಚಿತವಾಗಿ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಹೋರಾಟ ಜಾತ್ಯತೀತ ಮತ್ತು ಪಕ್ಷಾತೀತ. ಇಲ್ಲಿ ಎಲ್ಲಾ ಜಾತಿಯ, ಎಲ್ಲಾ ಧರ್ಮದ, ಎಲ್ಲ ಪಕ್ಷದ ರೈತರು ಇಲ್ಲಿ ಅದಾರ ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ನಿಮ್ಗೆ ಚಾಲೆಂಜ್ ಮಾಡ್ತೇನೆ. ಅಲ್ಲಿ ಸೋಲ್ಜರ್ ಅರ ಒಬ್ಬ MLA, MP, ಮಂತ್ರಿ, ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ, ಮಾಜಿ MLA, ಮಾಜಿ ಶಾಸಕರ ಮಕ್ಕಳು ಒಬ್ಬರು ಸೋಲ್ಜರ್ ಇಲ್ಲ, ಒಬ್ಬರು ಸೋಲ್ಜರ್ ಇಲ್ಲ. ಆದ್ರೆ ನಮ್ ರೈತರು ಮಕ್ಕಳು ಎಷ್ಟೋ ದೇಶ ಕಾಯ್ತಾ ಇದ್ದಾರ, ಅನ್ನ ಹಾಕ್ತಾ ಇದ್ದಾರ. ಅದಕ್ಕ ಪರಿಹಾರವನ್ನ ಸಂಬಂಧಪಟ್ಟ ಸಚಿವಾಲಯದಿಂದ, ಸರ್ಕಾರದಿಂದ ಘೋಷಣೆ ಆಗುವವರೆಗೂ ನಾವು ಇಲ್ಲಿಂದ ಅಲಗಲ್ಲ ಅಂತಕ್ಕಂಥ ಮಾತನ್ನ ಹೇಳಿ, ಬೋಲೋ ಭಾರತ್ ಮಾತಾ ಕಿ.